ಎಷ್ಟು ಸಿನಿಮಾಗಳು ಮಾಡಿದ್ರಿ ನೀವು?
ಸರ್, ನಾನು ಇಂಡಸ್ಟ್ರಿಗೆ ಬಂದು ಒಂದು ಇಪ್ಪತ್ತೆರಡು ವರ್ಷ ಆಯ್ತು. ಒಂದು ಆರ್ನೂರು ಸಿನಿಮಾ ದಾಟಿದೆ ಸರ್.
ಸಿಕ್ಸ್ ಮಾಡು. ನಂಗೊಂದು ಲೋಟ ಟೀ, ನಂಗೂ ಶುಗರ್ ಬೇಡ.
ಓ ಪಾತ್ರಗಳು ಸರ್.
ಮೊದಲನೇ ಸಿನಿಮಾ.
ನಾನು
ಓಕೆ, ಮೊದಲನೇ ಸಿನಿಮಾ ಮತ್ತೆ ಎಂಡ್ ಸಿನಿಮಾ, ಲಾಸ್ಟ್ ಲಾಸ್ಟ್ ಇನ್ನೂ ಆಗಿಲ್ಲ ಅನ್ಕೊಳ್ತೀನಿ.
ಲಾಸ್ಟ್ ಇಲ್ಲ, ಅಯ್ಯೋ ಮಾಡ್ತಾನೆ ಇದೀನಿ ಸರ್.
ಓ, ಅದೇ ಹೇಳಿದ್ದು.
ನನ್ಗೆ ನನ್ನ ಲೈಫ್ ಅದು, ನನ್ನ
ಎಂತ ಕರೆಂಟ್ ನೋಡಿದ್ಯೋ, ಇದು ಯಾವ ಕರೆಂಟು?
ಜೀವನನೇ ಇಂಡಸ್ಟ್ರಿ ಸರ್. ಆಮೇಲೆ ಇಲ್ಲಿ
ಅದೇ ಸ್ಯಾಟಿಸ್ಫೈಡ್ ಅಂದ್ರೆ ಇದು ಆಶ್ರಮ ಜೀವನ.
ಹಾ ಸರ್, ಫಸ್ಟ್ ಕಲಾವಿದೆಯಾಗಿ ಗುರುತಿಸ್ಕೊಳ್ತೀನಿ, ಅದಾದ್ಮೇಲೆ ಒಂದು ಆಶ್ರಮ ತಾಯಿಯಾಗಿ ಗುರುತಿಸ್ಕೊಳ್ತೀನಿ.
ಹಾ ಹ್ಮ್
ಇಂಡಸ್ಟ್ರಿಯಲ್ಲಿ ಕೈ ಹಾಕೊಂಡು ಹಗ್ ಮಾಡ್ಕೊಂಡು ಶೇಕೆಂಡ್ ಕೊಡೋದು ಬೇರೆ, ಅದು ಇಂಡಸ್ಟ್ರಿ.
ಹ್ಮ್ ಇಂಡಸ್ಟ್ರಿ
ಈಗ ನಾನು ಊಟ ಹಾಕ್ತಾ ಇರೋದ್ರಿಂದ ನನಗೆ ಕೈ ಎತ್ತು ಮುಗಿಯೋದು ಬೇರೆ ಅಲ್ರಿ. ಅನ್ನದಾತೆ ಅಂತಾರೆ ಈಗ,
ಎರಡು ಟಿಕೆಟ್ ತಗೊಂಡಿದ್ದೀನಿ, ಬಾ ಪಿಕ್ಚರ್ಗೆ ಹೋಗೋಣ.
ಇಲ್ಲ, ಆಮೇಲೆ ಸಿಗ್ತೀನಿ.
ಇರ್ಲಿ.
ಇದು ನನಗೆ ಖುಷಿ ಕೊಡುತ್ತೆ. ಈ ಅನ್ನದಾತೆ ಅಂತ ಕೈ ಮುಗಿತಾರಲ್ಲ, ಅದು ನಂಗೆ ತುಂಬಾ ಖುಷಿ ಕೊಡುತ್ತೆ.
ತುಂಬಾ ಖುಷಿ ಕೊಡುತ್ತೆ.
ಅದು ನಾವು ಕ್ಯಾಶುವಲ್, ಅದು ನಾವು ಪ್ರೀತಿ ವಿಶ್ವಾಸದಿಂದ ಹಗ್ ಮಾಡ್ಕೊಳ್ಳೋದು ತಕ್ಷಣ ಆಯ್ ಬಾಯ್ ಅವೆಲ್ಲ ಒಂದಿರುತ್ತೆ ಸರ್.
ಅದಕ್ಕೆ ಇದು ಅಮ್ಮನ ಮಡಿಲು ಅಂತ ಹೆಂಗೆ ಇಟ್ರಿ ಈ ಹೆಸರನ್ನ?
ಅಮ್ಮನ ಮಡಿಲು ನನಗೆ ಮಾಡೋ ಒಳ್ಳೆ ಕೆಲಸಕ್ಕೆ, ನನ್ನ ಮನುಷ್ಯತ್ವಕ್ಕೆ ಸಿಕ್ಕಿದಂತ ಪ್ರತಿಫಲ ಇದು. ಆ ನಾಗೇಂದ್ರ ಪ್ರಸಾದ್ ಅವರು ಒಂದಿಷ್ಟು ಲಿಸ್ಟ್ ಕೊಟ್ರು.
ಹ್ಮ್
ಅವರು ಒಂದಷ್ಟು ಕೊಟ್ಟಾಗ ನಂಗೆ ಅದ್ ಯಾವುದು ಸೆಲೆಕ್ಟ್ ಆಗ್ಲಿಲ್ಲ ಸರ್. ನಂಗೆ ತುಂಬಾ ಜನ ಕಲಾವಿದ್ರು ಟೈಟ್ಲ್ಗಳನ್ನ ಕೊಟ್ರು ಇದ್ ಮಾಡ್ಬೇಕು ಅಂದಾಗ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಇದು ಮಾಡಕ್ ಮುಂಚೆ ನಾನು ಈ ಆಶ್ರಮ ಮಾಡೋದಕ್ಕೆ ಕಾರಣ ಪುನೀತ್ ರಾಜ್ಕುಮಾರ್ ಸರ್.
ಹ್ಮ್ ಹಾ
ಅವರು ಹೋದ ಮೇಲೆ ಆ ಅವ್ರ ಜೊತೆ ಒಂದ್ ಹತ್ತು ಸಿನಿಮಾ ಮಾಡಿದ್ದೆ.
ಹ್ಮ್
ಹುಡುಗರು, ಹಣ್ಣ ಬಾಂಡ್, ಪರಮಾತ್ಮ, ನಿನ್ನಿಂದಲೇ, ಆ ಯಾರೇ ಕೂಗಾಡಲಿ, ಆ ಮತ್ತೆ ರಾಮ್, ಸುಮಾರು ಸಿನಿಮಾಗಳನ್ನ ಮಾಡಿದ್ದೆ.
ಹ್ಮ್ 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 ಹ್ಮ್
ಆ ದಿಢೀರಂತ ಅವ್ರು ಇಲ್ಲ ಅಂತ ಗೊತ್ತಾದ ತಕ್ಷಣ ಒಂಥರ ನಮ್ಮ ಇಂಡಸ್ಟ್ರಿನೇ ಕುಸ್ತು ಬೀಳ್ತು.
ಹ್ಮ್
ನಮ್ಮ ಇಡೀ ಇಂಡಸ್ಟ್ರಿ ಅನ್ನೋದಕ್ಕಿಂತ ನಮ್ಮ ಇಡೀ karnataka ಜನನೇ ಕುಸ್ತು ಬಿದ್ರು.
ಕುಸ್ಬಿ. ಹ್ಮ್ ಎಸ್ ಅಲ್ಲ.
ಇಲ್ಲ ಅನ್ನೋದು ಯಾರೂ ಅರ್ಗಿಸ್ಕೊಳಕ್ಕೂ ಆಗಿಲ್ಲ, ಅವ್ರು ಇಲ್ಲ ಅಂತ ನಾವು ಅನ್ಕೊಳಕ್ಕೂ ಆಗ್ಲಿಲ್ಲ ಅಂತ ಪರಿಸ್ಥಿತಿ ನಾವೆಲ್ಲ ಎದುರಿಸಿದೀವಿ.
ಹೌದು ಹೌದು ಹೌದು.
ಆಮೇಲೆ ಏನಾದ್ರೂ ಒಂದ್ ಮಾಡ್ಬೇಕು,
ಒಂದು ಕರಾಳ ಬಂದ್ಬಿಡ್ತು ನೋಡಿ, ಒಂದು ಬ್ಲ್ಯಾಕ್ ಆಗೋಯ್ತು ಒಂದಷ್ಟು ದಿನ. ಪುನೀತ್ ಹೋಗ್ತಿದ್ದಂಗೆ ಬ್ಲ್ಯಾಕ್ ಆಗೋಯ್ತು, ಎಲ್ಲರಿಗೂ ಒಂದು ಪಾಠ ಆಯ್ತು ಆಕ್ಚುಲಿ. ಇನ್
ಇಂಡಸ್ಟ್ರಿ ಏನಾದ್ರೂ ಬಿದ್ದೋಯ್ತು ಅಂದ್ರೆ ಅವತ್ತು.
ಹ್ಮ್ ಪುನೀತ್ ರಾಜ್ಕುಮಾರ್ ಅವತ್ತೇನೆ ಬಿದ್ದೋಯ್ತು.
ಹೌದು ಸರ್, ಖಂಡಿತ.
ಖಂಡಿತ ನೀವು ಹೇಳಿ ಸತ್ಯ ಅನ್ಕೊಳ್ತೀನಿ.
ನನ್ ನನಗೆ ಗೊತ್ತಿರೋಂಗ್ ಸತ್ಯ ಸರ್.
ಇಲ್ಲ, ಹೌದು.
ಅದ್ ಬೇಕಾದ್ರೆ ಯಾರು ಏನ್ ಬೇಕಾದ್ರೂ ಅನ್ಕೊಳ್ಳಿ, ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ದೊಡ್ಡ ದೊಡ್ಡ ಕಲಾವಿದ್ರು ಇದ್ರು, ಅಂಬರೀಷ್ ಅಣ್ಣ ಇದ್ರು, ವಿಷ್ಣು ಸರು, ರಾಜ್ಕುಮಾರ್ ಸರು, ಶಂಕರ್ ನಾಗ್ ಸರು.
ಹ್ಮ್ ಹ್ಮ್
ಇವಾಗ ಒಂದೊಂದೇ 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 ಕುಸಿತ ಬಂತು.
ಕುಸಿತ ಬಂತು
ತೀರಾ ಕುಸ್ತಿದ್ದು ಅಪ್ಪು ಸರ್ ಹೋದ್ಮೇಲೆ.
ಪುನೀತ್ ಅವರು ಹೋದಾಗ.
ಹೌದು ಸರ್, ತೀರಾ ಕುಸ್ತಿದ್ದು
ಆ ಕ್ಷಣ ಹೆಂಗಿತ್ತು ನಿಮ್ಗೆ? ಅವರು ಹೋಗ್ಬಿಟ್ರು ಅಂತ ಕೇಳಿದ ತಕ್ಷಣ ಹೆಂಗ ಅನಿಸ್ತು ನಿಮ್ಗೆ ಆಕ್ಚುಲಿ? ಆ ಸಿಚುವೇಶನ್ ಹೆಂಗಿತ್ತು?
ಸರ್. ಎಲ್ಲೋ ಹೊರಗಡೆ ಇದ್ದೆ, ಇದೇ ತರ ಗೊತ್ತಾಯ್ತು ಹೋಗ್ಬಿಟ್ರು ಅಂದ ತಕ್ಷಣ. ನಿಜನ ಸುಳ್ಳ ಅಂತ ಗೊತ್ತಿಲ್ಲ, ನಂಬಕ್ಕಾಗಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನೆನ್ನೆದೆಲ್ಲ ವಿಡಿಯೋಗಳು ಅಲ್ಲಿ ಇಲ್ಲಿ ಫಂಕ್ಷನ್ಗೆ ಅದು ಇದು ಓಡಾಡ್ತಾ ಇದ್ವು.
ಹೌದು ಹೌದು ಹೌದು, ಕರೆಕ್ಟ್.
ಗುರುಕಿರಣ್ ಸರ್ದೆಲ್ಲ ಓಡಾಡ್ತಾ ಇದ್ವು. ಆ ಸುಮಲತಾ ಮೇಡಮ್ ಇದ್ರು ಅಲ್ಲಿ ಜೊತೆಲಿ, ಒಂದ್ ಸಾಂಗ್ ಆಡ್ತಾ ಇದ್ರು, ಸಾಂಗ್ ಆಡಿದ್ದು ಅವ್ರಿಗೋಸ್ಕರ, ಅದೆಲ್ಲ ನಾವು ನೋಡಿದ್ದಂತದ್ದು.
ಇದು ಒಂದು ಬರ್ಡೇ ಪಾರ್ಟಿ ಎಲ್ಲ ನಡೀತಾ ಇತ್ತು. ಹ್ಮ್ ಹ್ಮ್
ಇಲ್ಲ ಅಂತಂದಾಗ ನಮ್ಗೆ ಇನ್ನೂ ಹೋಗಿಲ್ಲ, ಏನೋ ಹುಷಾರಿಲ್ಲ ಹೋಗಿದ್ದಾರೆ ಅನ್ನೋದು ಒಂದ್ ಮನ್ಸಲ್ಲಿ ಇತ್ತು.
ಹ್ಮ್ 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 ಇದಾರೆ.
ಇಲ್ಲ ಹೋಗಿಲ್ಲ, ಏನೋ ಇದಾರೆ ಅಂತ.
ಹಾ.
ಆ ಜನ ಆ ಇದು ಸೇರಿದಾಗ ವಿಕ್ರಮ್ ಹಾಸ್ಪಿಟ್ಲ್ಗೆ ಓಡೋದೆ ನಾನು. ಅಲ್ಲಿಂದ ಟೂ ವೀಲರ್ ಎತ್ಕೊಂಡು ಆಲ್ರೆಡಿ ಅಲ್ಲಿ ತುಂಬ ಹೋಗ್ಬಿಟ್ಟಿದ್ರು ಜನ.
ಹ್ಮ್ ಹ್ಮ್ ಓ ಹ್ಮ್
ಜಾಗನೇ ಇಲ್ಲ, ತುಂಬಾ ಹೋಗ್ಬಿಟ್ಟಿದ್ರು. ಎಲ್ಲೋ ಒಂದ್ ಕಡೆ ಗಾಡಿ ಹಾಕ್ಬಿಟ್ಟು ಓಡೋದೆ ಹೋದೆ ನಾನು ಒಳಗೆ, ಆರಾಮಾಗಿ ಹೋದೆ. ಯಾಕಂದ್ರೆ ನನ್ನ ಇಂಡಸ್ಟ್ರಿ ನನ್ಗೆ ಗೊತ್ತಿರೋದ್ರಿಂದ ಹೋದೆ ಒಳಗೆ. ಇಲ್ಲ ಅಂದ್ರೆ ಹೋಗಕ್ ನನ್ಗೂ ಕಷ್ಟ ಆಗ್ತಿತ್ತು. ಆ ಹೋದೆ ಹೋದ್ರೆ ಸರ್ ಒಬ್ಬೊಬ್ರು ಕಣ್ಣಲ್ಲಿ ನೀರು ಅಲ್ಲೇ ಗೊತ್ತಾಗೋಯ್ತಿಲ್ಲ ಅಂತ. ಒಬ್ಬೊಬ್ರು ಕಣ್ಣಲ್ಲಿ ನೀರು, ಆ ನೋವು, ಆ ಸಂಕಟ.
ಡಾಕ್ಟರ್ ಕೂಡ ಹೇಳ್ತಿದ್ರಂತ ನೋಡಿ,
ಎಲ್ರು ಒಳಗಡೆ ನರ್ಸ್ಗಳು ಎಲ್ಲರೂ ಹೇಳ್ತಿದ್ರು ಸರ್. ಅಲ್ಲಿ ಬಂದಿರೋ ಪೇಷಂಟ್ ಕಡೆಯವರು ಯಾರನ್ನೂ ನಿಭಾಯಿಸಕ್ ಆಗ್ತಿಲ್ಲ, ಯಾರನ್ನೂ ಆಚೆ ತಳ್ಳಕ್ ಆಗಲ್ಲ. ಯಾಕಂದ್ರೆ ಎಲ್ಲರೂ ಅವ್ರವ್ರ ಪೇಷಂಟ್ ಕಡೆಯವರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಸಡನ್ ಆಗಿ ಇವ್ರನ್ನ ಅಲ್ಲಿ ಕರ್ಕೊಂಡು ಹೋಗಿದ್ದು, ಎಲ್ಲರೂ ಕಣ್ಣಲ್ಲೂ ನೀರು ಸರ್. ಅಲ್ಲಿ ಬರ್ತಾ ಇದಾರೆ ಬರ್ತಾ ಇದಾರೆ ನಮ್ಮ ಸಿನಿಮಾ ದಂಡುಗಳು, ಎಮ್ ಎಲ್ ಎಗಳು, ಮಿನಿಸ್ಟ್ರು, ಯಾರು ಅವ್ರಿಗೆ ಶತ್ರುನೇ ಇಲ್ಲ ಸರ್. ಅಲ್ಲಿ ಯಾರೂ ಶತ್ರುನೇ ಇಲ್ಲ ಸರ್.
ಶತ್ರುನೇ ಇಲ್ಲ,
ಪರಮಾತ್ಮ ಅಷ್ಟಿಲ್ಲದೆ ನಾನು ಸಿನಿಮಾ ಮಾಡ್ಲಿಲ್ಲ, ಆ ಪರಮಾತ್ಮನೇ ಸರ್ ಅವರು. ನಿಜವಾಗ್ಲು ಒಬ್ರು ಶತ್ರು ಇಲ್ಲ ಸರ್. ಎಂತೆಂಥವ್ರು ಬಂದ್ರು ಸರ್. ಸರ್ ಎಲ್ಲರೂ ಕಣ್ಣಲ್ಲಿ ನೀರು ತುಂಬ್ಕೊಂಡು ಹೆಂಗ್ ಹೇಳ್ತಾ ಇದ್ರು ಅಂದ್ರೆ, ಇಷ್ಟೇನಾ ಜೀವನ,
ಬಾ ಲೈಟ್ ಆಫ್ ಮಾಡಿದ್ಮೇಲೆ ಬಾ ನೀನು.
ಇಲ್ಲ ಸಂದಕ್ಕಿದ್ಯಾ ಚಪಾತಿ?
ನಾಳೆ ನಾವ್ ಇರ್ತೀವೋ ಇಲ್ವೋ, ನಾಳೆ ನಾವು ರಾತ್ರಿ ಮಲಗಿ ಬೆಳಗ್ಗೆ ಎದೊಳ್ತೀವೋ ಇಲ್ವೋ ಅನ್ನಿಸ್ತಾ ತೋರ್ಸ್ಕೊಟ್ಟವ್ರೆ.
ಕರೆಕ್ಟ್ ಕರೆಕ್ಟ್ ಇದು ಈಗಲೂ ಈಗಲೂ ಉದಾಹರಣೆ ಹೇಳ್ತಾರೆ ಅದನ್ನ. ಪುನೀತ್ ರಾಜ್ಕುಮಾರ್ ನೋಡಪ್ಪ ಎಷ್ಟು ಆಕ್ಟಿವ್ ಆಗಿದ್ರು, ಏನು
ಇಲ್ಲ, ಹಾಯ್ ಹೇಳಿಲ್ಲ, ಒಂದು ಬಾಯ್ ಹೇಳಿಲ್ಲ. ನಾಳೆ ಇವತ್ತು ನನಗನ್ಸತ್ತೆ, ನಾನ್ ನಾನೇ ನಾನು ಉದಾಹರಣೆ, ಬೇರೆಯವ್ರಿಗಿಂತ ನನ್ ನಾನು ಉದಾಹರಣೆ. ನಾಳೆ ನಾನು ಮಲಗಿ ಇವತ್ ರಾತ್ರಿ ನಾನು ಎದೊಳ್ತೀನಿ ಅನ್ನೋದು ಗೊತ್ತಿಲ್ಲ, ಬಟ್ ಈಗ ನಾನು ಈಗ ಇದ್ದಿದ್ದು ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಇರ್ತೀವಿ ಅನ್ನೋದು ಗೊತ್ತಿಲ್ಲ ಸರ್. ಯಾಕಂದ್ರೆ ತೋರ್ಸ್ಕೊಟ್ಟಿದ್ದೆ ಅವರು, ಕಣ್ಣಲ್ಲಿ ನಾವು ನೋಡಿದ್ವಲ್ಲ, ಇದಕ್ಕಿಂತ ಸತ್ಯ ಇನ್ನೇನು ಬಾಯ್ ಹೇಳಲಿಲ್ಲ.
ಹಾಯ್ ಹೇಳಲಿಲ್ಲ, ಬಾಯಿ
ಅಟ್ಲೀಸ್ಟ್ ಅವ್ರಿಗೆ ಹೋಗ್ತೀವಿ ಅಂತ ಗೊತ್ತಿದ್ರೆ ಆ ದೇವ್ರು ಒಂದೇ ಒಂದು ಅವಕಾಶ ಕೊಡ್ಬೇಕಿತ್ತು ಸರ್. ಯಾಕಂದ್ರೆ ತುಂಬಾ ಜನ ಇದಾರೆ ಸರ್, ವಯಸ್ಸಾಗಿರೋರು ಇದಾರೆ, ಅವರಿದ್ದಾರೆ, ಇವರಿದ್ದಾರೆ, ಎಲ್ಲರೂ ಇದಾರೆ ಸರ್. ಒಂದ್ ಅವಕಾಶ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ನಾವು ಈಗ್ಲೂ ಏನ್ ಅನ್ಕೊಳ್ತೀವಿ ಅಂದ್ರೆ ಅಟ್ಲೀಸ್ಟ್ ಮಕ್ಳು ಮದ್ವೆ ಆಗೋರ್ಗಿರ್ಬೇಕಿತ್ತು.
ಮಕ್ಕಳು ಮದ್ವೆ ಆಗೋರ್ಗೆ
ನನ್ ನನ್ಗೊಂದ್ ಅನ್ಸಿಕೆ, ದೇವರು ಅಲ್ಲಿವರೆಗೂ ಅವಕಾಶ ಕೊಡ್ಬೇಕಿತ್ತು. ಅದಾದ್ಮೇಲೆ ಒಬ್ರಿಗಾದ್ರೂ ಮದ್ವೆ ಮಾಡ್ಕೊಡಕ್ಕೆ ಯಾರೇ ಇರ್ಲಿ ಸರ್, ಇವತ್ತು ಅವ್ರ ಕುಟುಂಬದಲ್ಲಿ ಯಾರೇ ಇರ್ಲಿ, ಏರೇ ಬರ್ಲಿ, ಬಟ್ ಅವ್ರಿದ್ದಂಗ ಆಗಲ್ಲ ಸರ್.
ಆಗಲ್ಲ ಬಿಡಿ. ನೀವ್ ಹೇಳಿದ ಕನ್ನಡ ಇಂಡಸ್ಟ್ರಿ ಯಾವತ್ತೇ ಕುಸ್ತು ಹೋಗ್ಬಿಡ್ತು, ಇನ್ನೂ ಹೇಳಕ್ಕೆ ಆಗ್ಲಿಲ್ಲ.
ಇನ್ನು ಎದ್ದೊಳ್ತಾ ಇಲ್ಲ
ನಾಲ್ಕು ಜನ ಹೀರೋಗಳು ಇಟ್ಕೊಂಡು ಏನ್ ಮಾಡ್ತೀರಾ ಮೇಡಮ್?
ಎದ್ದೊಳಕ್ ಆಗ್ತಾನೆ ಇಲ್ಲ ಸರ್, ಎದ್ದೊಳಕ್ ಆಗ್ತಾ ಇಲ್ಲ ಇವತ್ತು ಇಂಡಸ್ಟ್ರಿ. ಮೊನ್ನೆ ಒಂದ್ ಸಿನಿಮಾದಲ್ಲಿ ಒಂಚೂರು ನಾವು ಸಿನಿಮಾ ಅಂತ ಗುರುತಿಸ್ಕೊಂಡ್ವಿ. ಸೊ ಅದೊಂದು ಸಿನಿಮಾದಲ್ಲಿ ನಾವು ಸ್ವಲ್ಪ ಅದ್ರಲ್ಲಿ ಒಂದ್ ಸ್ವಲ್ಪ ಓ ಸಿನಿಮಾ
ಸೂಪರ್
ಮಾತಾಡ್ತಿದಾರೆ, ಕೇಳಿಸ್ಕೋಬೇಕಾ ಕೇಳಿಸ್ಕೋಬಾರ್ದಾ? ನಿಮ್ಮ ಮಾವ ಮಕ್ಕಳ ಕಳಕಣ ಫುಲ್
ತುಂಬಾ ಇಂಡಸ್ಟ್ರಿ ಕುಸ್ತೋಯ್ತು ಸರ್. ನಾನು ಅಲ್ಲಿ ನೋಡ್ದೆ ಮಾಡ್ದೆ, ಬಟ್ ನನಗೆ ಅವತ್ತು ಮೂರ್ ದಿನ ಅವಕಾಶ ಸಿಕ್ತು ಸರ್ ಸೇವೆ ಮಾಡಕ್ಕೆ. ಮೂರು ದಿನ ಅವಕಾಶ ಇದೇ, ಫೋಟೋಸ್ಗಳದ್ದು ಯಾವ್ದು ಮರ್ತಿಲ್ಲ. ಪ್ರತಿ ಒಂದು ಮಧ್ಯದಲ್ಲಿ ನುಗ್ಗಿ ಕೆಲಸ ಮಾಡಿದೆ.
ಓಕೆ ಓಕೆ
ಲಕ್ಷಾಂತರ ಜನ ನಮ್ಮ ಡಿಪಾರ್ಟ್ಮೆಂಟ್ ಅವರು, ಅವರು ಇವರು ಎಲ್ಲರೂ ಇದ್ರು. ಒಂದ್ ಕಡೆ ಯಶ್ ಅವರು ಓಡ್ತಾ ಇದ್ರು, ಯಾಕಂದ್ರೆ ಇಂಡಸ್ಟ್ರಿಲಿ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ರು ಅವ್ರನ್ನ ನೋಡಕ್ಕೆ. ಯಾಕಂದ್ರೆ ಜನ ಅಷ್ಟು ಜನ ಇದ್ರು ಅಲ್ಲಿ, ಜನನ ಅಲ್ಲಿ ಸುಧಾರಿಸಕ್ ಆಗ್ತಿರ್ಲಿಲ್ಲ. ಒಂದ್ ಕಡೆ ರಾಕ್ಲೈನ್ ಸರ್, ಒಂದ್ ಕಡೆ ಯಶ್ ಅವರು ಓಡ್ತಾ ಇರೋರು ಸರ್.
ಆಗ್ತಾ ಇರ್ಲಿಲ್ಲ. ಯಪ್ಪಾ. ಹ್ಮ್ ಹ್ಮ್
ಒಬ್ಬೊಬ್ರು ಒಂದೊಂದ್ ಕಡೆ ಓಡ್ತಾ ಇದ್ರು. ನಾನ್ ಸಾಕ್ಷಿ. ಅಮ್ಮ ಯಾರೇ ಬಂದ್ರು ಬಿಡ್ಬೇಕು, ಅಮ್ಮ ಯಾರೇ ಬಂದ್ರು ಬಿಡಿಸ್ಬೇಕು, ಹೀಗೆ ಯಶ್ ಸರ್ ಹೇಳ್ತಾ ಇದ್ದಿದ್ದು.
ಓ ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ನೋಡ್ತಾರೆ, ಇದು ಇವತ್ತಿಲ್ಲ ನಾಳೆ ಸುಳ್ಳು ಹೇಳಕ್ ಆಗಲ್ಲ, ಪದ ಸತ್ಯನೇ ಇರ್ಬೇಕಿದು.
ಹ್ಮ್ ಕರೆಕ್ಟ್.
ಒಂದ್ ಕಡೆ ಓಡ್ತಾ ಇರೋರು, ಈ ಕಡೆ ರಾಕ್ಲೈನ್ ಸರ್ ಅವ್ರ ಕಡೆ ಅವ್ರ ಫೋನು, ಒಬ್ಬೊಬ್ರು ಒಂದೊಂದ್ ಊರಿಂದ ಬರ್ತಾ ಇದ್ರೆ ಈಗ ಗೊತ್ತಿರೋರ್ಗೆ ಮಾಡ್ಬೇಕು ಒಳಗ್ ಬರಕ್ಕೆ.
ಹ್ಮ್ ಹ್ಮ್ ಹ್ಮ್
ಒಂದು ಗಾಡಿ ಇಲ್ಲಿಂದ ಅಲ್ಲಿಗೆ ದಾಟಕ್ ಅರ್ಧ ಗಂಟೆ ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಬ್ಯಾಟ್ರಿ ಲೋ, ಸ್ವಿಚ್ ಆಫ್. ಅವ್ರಿಗೆ ಮಾತಾಡಿ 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 ಸ್ವಿಚ್ ಆಫ್, ಎಷ್ಟು ಅಂತ ಕರೆಯೋದು.
ಏನ್ ಎಷ್ಟು ಕಾಲ್ಗಳು.
ಒಂದ್ ಗಾಡಿ ನಂಬರ್ ಕಳಿಸ್ತಾ ಇದ್ರು ನನ್ಗೆ.
ಹ್ಮ್ ಹಾ ನಿಮ್ಮ ಓಕೆ.
ಹೌದು, ರಾಕ್ಲೈನ್ ಸರ್ ಕಳಿಸ್ತಾ ಇದ್ರು. ನಾನು ಅಲ್ಲೇ ಇದ್ದೆ ಒಳಗಡೆ.
ಹಾ, ನೀವು ಕೋಆಪರೇಟ್ ಮಾಡ್ತಾ ಇದ್ರಿ ಆರ್ಟಿಸ್ಟ್ಗಳಿಗೆ.
ಫೋಟೋಸ್ ಎಲ್ಲ ಕೊಡ್ತಾ, ಹೌದು ಫೋಟೋಸ್ ಎಲ್ಲ ಕೊಡ್ತೀನಿ ನಾನು, ಎಲ್ಲ ಇದೆ ನನ್ನ ಹತ್ರ, ಎಲ್ಲ ಇಟ್ಟಿದ್ದೀನಿ, ಎಲ್ಲ ಇದೆ ಸರ್.
ಹಾ ಹಾ ಹಾ
ಒಂದು ಗಾಡಿ ನಂಬರ್ ಕಳಿಸ್ತಿದ್ರು, ಒಂದ್ ಆ ಕಡೆ ಕಳಿಸ್ತಿದ್ರು, ಈ ಕಡೆ ಕಳಿಸ್ತಾ ಇದ್ರು, ಬರಕ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬರೀ ಒಂದು ಮೂವ್ ಆಗಕ್ ಅರ್ಧ ಗಂಟೆ ಬೇಕಾಗಿತ್ತು. Phone switch off sir. ಅಷ್ಟು ನಮ್ಮ ಇಡೀ ನಮ್ಮ ಇಂಡಸ್ಟ್ರಿ ಪ್ರತಿ ಒಬ್ರು ಸರ್ ಅವತ್ತು ಎಲ್ರೂ ಓಡಾಡಿದ್ದಾರೆ ಸರ್.
ಅಪ್ಪಾ. ಹ್ಮ್ ಹ್ಮ್ ಸ್ತಬ್ಧ. ಹ್ಮ್
ಎಲ್ರು ಕುಗ್ಗೋಗಿದ್ದಾರೆ, ಕುಗ್ಗೋದ್ರು ಆ ಕ್ಷಣ ಎಲ್ರೂ ಓಡಾಡಿದ್ದಾರೆ.
ಆ ಕ್ಷಣ ಕೂಡ ನಂಬಲಿಲ್ಲ ಜನ. ಇಲ್ಲ ಇಲ್ಲ ಓ ಇಲ್ಲ ಇದ್ದಾರೆ ಅವ್ರು ಇದ್ದಾರೆ.
ನಮ್ಗೆ ಅದ್ ಅನ್ಸ್ತಾ ಇಲ್ಲ, ಅನ್ನಿಸ್ತಾ ಇಲ್ಲ.
ಹಾ
ಅದು ಅಷ್ಟು ಜನ ಹೆಂಗ್ ಸಂಪಾದನೆ ಮಾಡಿದ್ರು? ಎಲ್ರೂ ಇದಾರೆ ಕಲಾವಿದ್ರು, ತುಂಬಾ ಜನ ಎಲ್ರು ಇದಾರೆ.
ಹ್ಮ್
ಹೆಂಗ್ ಸಂಪಾದನೆ ಮಾಡಿದ್ರು ಅಷ್ಟೊಂದ್ ಜನ? ಆ ಪ್ರೀತಿನ ಹೆಂಗ್ ಸಂಪಾದನೆ ಮಾಡಿದ್ರು ಅವರು
ಹ್ಮ್ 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 ಹ್ಮ್
ಸರ್? ಆ ಮೂರ್ ದಿನ ಇದೆಯಲ್ಲ.
ಹಾ ನೀ ನೀವಂತೂ ಅದನ್ನ ಹತ್ರದಿಂದ ನೋಡಿ ಹೆಂಗೆ ನೀವು ನಿಂತಿದ್ರಿ ನೀವು?
ಹಾ ಸರ್. ಸರ್ ನಮ್ಗೆ ಏನಂದ್ರೆ ಊಟ ಮಾಡ್ಬೇಕಾದ್ರೆ ಹಿಂಗೆ ಜೊತೆಲಿ ಕೂತ್ಕೊಳ್ತೀವಿ, ಯಾವತ್ತೂ ಭೇದ ಭಾವ ಮಾಡ್ತಿರ್ಲಿಲ್ಲ ಸರ್.
ಹೌದಾ?
ನಮ್ಮ ಇಂಡಸ್ಟ್ರಿಲಿ ಒಂದ್ ಎಲ್ಲಾ ಒಂದಷ್ಟು ಕಲಾವಿದರುಗಳು ಊಟ ಮಾಡ್ಬೇಕಾದ್ರೆ ಒಂದು ಅವ್ರ ಬ್ಯಾನರ್ ಅಲ್ಲಿ ಒಂದ್ ಇಷ್ಟಪಡೋದು ಮೇನ್ ಬಟ್ಟೆ ಎಲ್ಲ ಹಾಕೊಳ್ತಾರೆ.
ಹ್ಮ್ ಹ್ಮ್ ಹತ್ತು ಸಿನಿಮಾಗಳು ಮಾಡಿದ್ರಿ ಅಂದ್ರೆ. ಹ್ಮ್
ಒಂದಷ್ಟು ಬ್ಯಾನರ್ಗಳಿದೆ ಸರ್, ನಾನು ಹೇಳ್ತೀನಿ, ನನಗೇನು ಭಯ ಇಲ್ಲ ಸರ್.
ಹ್ಮ್ ಹ್ಮ್
ಮೇನ್ ಬಟ್ಟೆ ಎಲ್ಲ ಹಾಕೊಳ್ತಾರೆ ಹೆಣ್ಮಕ್ಳು ಖಂಡಿತ ಸರ್.
ಹ್ಮ್ ಹ್ಮ್ ಹೆಣ್ಮಕ್ಳು. ಹ್ಮ್
ಊಟ ಏನ್ ಮಾಡ್ತಾರೆ ರಾಘಣ್ಣ, ಊಟ ಮಾಡ್ಬೇಕಾದ್ರೆ ಒಂದ್ ರೌಂಡ್ ಬರ್ತಾರೆ,
ಹ್ಮ್ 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 ಓಕೆ.
ಏನ್ ಊಟ ಮಾಡ್ತಾ ಇದಾರೆ, ಏನ್ ಕೊಡ್ತಾ ಇದಾರೆ ಅವ್ರಿಗೆ ಸರ್.
ಓಹೋ ಹಾ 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 ಹಾ
ಇವತ್ತು ಬರ್ತಾರ ಅವರು, ನನಗೆ ಗೊತ್ತಿರೋ ಹಾಗೆ. ಊಟ ಮಾಡ್ಬೇಕಾದ್ರೆ ಫಸ್ಟ್ ಬರ್ತಾರೆ ರಾಘಣ್ಣ, ಅವರೇ ಖುದ್ದಾಗಿ ಬರ್ತಾರೆ.
ಓಕೆ. ಅಂದ್ರೆ ಅವರ ಪ್ರೊಡಕ್ಷನ್, ಅವ್ರ ಪ್ರೊಡಕ್ಷನ್ ಅಲ್ಲಿ ಫಸ್ಟ್ ಊಟಕ್ಕೆ ಪ್ರಾಮುಖ್ಯತೆ, ಬಟ್ಟೆ ಎಲ್ಲ.
ಹೌದು, ಅವ್ರ ಪ್ರೊಡಕ್ಷನ್ ಅಲ್ಲಿ ಬರ್ತಾರ ಅವರು. ಹೌದು, ಬಟ್ಟೆ ಮೇನ್ ಹೆಣ್ಮಕ್ಳು ಬಟ್ಟೆ ಎಲ್ಲ ಹಾಕೊಳ್ತಾರೆ.
ಓ ಹಾ
ಸಾಕಲ್ವಾ ಸರ್ ನಮಗೆ ಹೆಣ್ಮಕ್ಳಿಗೆ ಮರ್ಯಾದೆ? ಇನ್ನೇನ್ ಬೇಕು? ಅದೇ ತಾನೇ ನಮಗ್ ಬೇಕಾಗಿರೋದು.
ಕರೆಕ್ಟ್. ಹ್ಮ್ ಹ್ಮ್ ಹೌದು.
ನಾ ಎಷ್ಟೇ ನಿಮ್ ಹತ್ರ ಕ್ಲೋಸ್ ಆಗಿರ್ಬೋದು, ಫ್ರೆಂಡ್ಶಿಪ್ ಅಲ್ಲಿ ಇರ್ಬೋದು, ಯಾವುದೇ ತರ ಇರ್ಬೋದು, ಒಂದು ಬಟ್ಟೆ ಹಾಕೊಳ್ಳೋಕೆ ಒಂದು ಜಾಗ ಬೇಕಲ್ಲ.
ಹಾ ಹ್ಮ್ ಜಾಗ ಬೇಕಲ್ಲ. ಹೌದು, ಎಷ್ಟೇ ಕ್ಲೋಸ್ ಆದ್ರೂ ಕೂಡ ಎದುರುಗಡೆ ಹಾಕ್ಲಕ್ಕಾಗತ್ತೆ.
ಆ ನೀವು ನನ್ನನ್ನು ಅಷ್ಟು ಸೇಫ್ಟಿ ಮಾಡ್ತೀರಾ ಅಂದ್ರೆ, ಈಗ ನೀವೇ ತಗೊಳ್ಳಿ, ಈಗ ನನ್ನನ್ನು ಒಂದು ಬಟ್ಟೆ ಹಾಕೊಳಕ್ ಇಷ್ಟು ಸೇಫ್ಟಿ ಮಾಡ್ತೀರಾ ಅಂದ್ರೆ ನಿಮ್ ಮೇಲೆ ನಮ್ಗೆ ಎಷ್ಟು ಗೌರವ ಬರುತ್ತೆ ಹೇಳಿ?
ಹಾ ಹ್ಮ್ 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 ಮೊದಲ ಪ್ರಾಮುಖ್ಯತೆ ಕೊಡ್ತಾ ಇದ್ರು ಅದು.
ಹಾ, ಖಂಡಿತ ಕೊಡ್ತಾ ಇದ್ರು ಸರ್.
ಒಂದಷ್ಟು ಬ್ಯಾನರ್ಗಳಲ್ಲೆಲ್ಲ ನಮಗ್ ಮೇನ್ ಇವತ್ತು ಅಷ್ಟೇನೆ ಸರ್.
ಓಕೆ, ಹೇಗೆ ಎಲ್ಲ ಅರೇಂಜ್ ಮಾಡ್ತಾರೆ ಇವಾಗ ಹೊರಗಡೆ ಹೋದಾಗ?
ನಾನು ಅದನ್ನ ಕ್ಯಾರವನ್ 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 ಸರ್.
ಹ್ಮ್ ಹ್ಮ್ ಕೆಲವರೆಲ್ಲ ಹತ್ಸೋದೇ ಇಲ್ಲ, ಹತ್ಸಲ್ಲ ಕ್ಯಾರವನ್ ಹತ್ಸಲ್ಲ.
ಹತ್ಸೋದಿಲ್ಲ ಸರ್ ಕೆಲವರು. ಆದ್ರೂ ಅವ್ರ ಬ್ಯಾನರ್ ಅಲ್ಲಿ ಕ್ಯಾರವನ್ ಇದ್ದೇ ಇರುತ್ತೆ ಸರ್.
ಹ್ಮ್ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಅವ್ರೆಂತ ಕ್ಯಾನ್ವ ಕ್ಯಾರವನ್.
ಬಟ್ಟೆ ಹಾಕೊಳ್ಳೋದಕ್ಕೆ ಅವ್ರ ಒಂದು ಅವ್ರಿಗೆ ಅಂತ ಒಂದು ಪೋರ್ಷನ್ ಇರುತ್ತೆ ಸರ್, ಬೇರೆ ನಮ್ಮ ಪೋಷಕ ಕಲಾವಿದ್ರಿಗೆಲ್ರಿಗೂ ಅಲ್ಲಿ ಹೋಗಿ ಬಟ್ಟೆ ಚೇಂಜ್ ಮಾಡ್ಬೇಕು
Okay, super super super. ಓಕೆ, ಅದೇ ಜೂನಿಯರ್ ಆರ್ಟಿಸ್ಟ್ ಆದ್ರೂ ಕೂಡ ಯಾರಾದ್ರೂ.
ಖಂಡಿತ ಸರ್. ಅದಕ್ಕೆ ಅಂತ ಒಂದು ವ್ಯವಸ್ಥೆ ಇರುತ್ತೆ.
ಹ್ಮ್ ಹ್ಮ್ ಈ ಈಗಲೂ ಕೂಡ ಕೆಲವೊಂದ್ ಕಡೆ ಇಲ್ಲ ಅದು ಆಕ್ಚುಲಿ, ಈಗಲೂ ಇಲ್ಲ.
ಮೇನ್ ಅದೇ ಅಲ್ವಾ ಸರ್? ಕೆಲವೊಂದ್ ಕಡೆ ಇಲ್ಲ ಸರ್.
ಹಾ, ಒದ್ದಾಡ್ತಾರೆ.
ಇದ್ರೂ ಏನಾಗತ್ತೆ ಅಂದ್ರೆ ಅವ್ರು ಬಂದ್ರು ಇವ್ರು ಬಂದ್ರು ಅನ್ನೋದಿರುತ್ತೆ. ಇನ್ನು ಒಂದಷ್ಟು ಬ್ಯಾನರ್ಗಳಲ್ಲಿ ಮೇನ್ ಬಟ್ಟೆ ಹಾಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್ ಹಾಂ ಸರ್, ಅದರಲ್ಲಿ ಈ ಬ್ಯಾನರ್ ನಂಬರ್ ಒನ್ ಆಕ್ಚುಲಿ.
ಅದ್ ನಾವ್ ಯಾವತ್ತೂ ಮರೆಯಲ್ಲ ಸರ್. ಖಂಡಿತ ಸರ್, ನಾನು ಹೆಮ್ಮೆಯಿಂದ ಹೇಳ್ತೀನಿ ಸರ್, ಹೆಮ್ಮೆಯಿಂದ ಹೇಳ್ತೀನಿ ನಾನು ಖಂಡಿತ ಸರ್.
ಹ್ಮ್ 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 ನೀವು ಅನುಭವಿಸ್ಬಿಟ್ರ ಈ ಕಷ್ಟ ಇದೆಲ್ಲ ನೋವು? ಹಾ
ಯಾಕಂದ್ರೆ ನಮಗ್ ಬೇಕಾಗಿರೋದೇ ಒಂದಷ್ಟು. ನಮ್ಗೆ ಒಂದ್ ಕಲಾವಿದ್ರು ಅಂದ್ರೆ ನಮ್ಮನ್ನ ನೋಡೋ ರೀತಿ ಬೇರೆ ತರ ಇರುತ್ತೆ.
ಹ್ಮ್
ಜನಗಳು ಬೇರೆ ಬೇರೆ ರೀತಿಲಿ ನೋಡ್ತಾರೆ ನಮ್ಮನ್ನ.
ಹ್ಮ್ ಹ್ಮ್ ಹೌದು.
ಅವ್ರ ಅವ್ರು ಒಂದ್ ಅವ್ರ ಮನ್ಸಿಗೆ ದಾಟಿ ಒಂದು ಮೀರಿ ನೋಡ್ತಾರೆ ನಮ್ಮನ್ನ.
ಹ್ಮ್ ಕರೆಕ್ಟ್. ಆ ಮೀರಿ ಅನ್ನೋದು ಇದೆಯಲ್ಲ.
ಕಲಾವಿದ್ರಂದ್ರೇನೆ ಒಂದು ಮೀರಿ ನೋಡ್ತಾರೆ ಸರ್ ನಮ್ಮನ್ನ.
ಹಾ ಹಾ
ಒಂದ್ ಚಿಕ್ಕ ಪಾತ್ರ ಮಾಡಿರ್ಲಿ, ಒಂದ್ ದೊಡ್ಡ ಪಾತ್ರ ಮಾಡಿರ್ಲಿ, ಕಲಾವಿದ್ರಂದೇನೆ ಹಾಗೆ ಸರ್.
ಹ್ಮ್ ಹೌದು ಅಲ್ಲ?
ಹಬ್ಕೊಂಡ್ಬಿಡ್ತೀವಿ ನಾವು ಒಂಥರ ಬಳ್ಳಿ
ಹೌದು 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 ಹೌದು, ಖಂಡಿತ. ಹ್ಮ್ ಎಷ್ಟು ವರ್ಷ ಆದ್ರೂ ಅದು ಹಾಗೆ ನಡೀತದೆ.
ಬಳ್ಳಿ ನಾವು ಒಂಥರ.
ಯಾವ್ದು ನೋಡಿ, ಒಂದು ಐವತ್ತು ವರ್ಷ ಸಿನಿಮಾ ಮಾಡಿದ್ರು ಕೂಡ ಇವತ್ತು ಕೂಡ ನೀವು ಕಾಣಿಸ್ಕೊಳ್ತೀರಾ, ಅದಷ್ಟು ಮಟ್ಟಿಗೆ ಸ್ಪ್ರೆಡ್ ಆಗತ್ತೆ.
ಆ ಸರ್, ಎಂತ ಅವ್ರು ಎಂತ ಕೆಲಸ ಮಾಡ್ಲಿ sir, I T B T company ಮಾಡ್ಲಿ, ಇನ್ನೊಂದು ಗಾರ್ಮೆಂಟ್ಸ್ ಕೆಲಸ ಮಾಡ್ಲಿ, ಇನ್ನೊಂದ್ ಮಾಡ್ಲಿ, ಒಂದು ತರಕಾರಿ ಮಾರ್ಲಿ, ಒಂದು ಎಳ್ನೀರ್ ಮಾರ್ಲಿ, ಒಂದು ಆಟೋ ಅಣ್ಣಂಗಿರ್ಬೋದು, ಒಂದು ಡ್ರೈವರ್ ಅಣ್ಣ ಇರ್ಬೋದು, ಒಂದು ಕಲಾವಿದ್ರಂದ್ರೇನೆ ಅವ್ರಿಗೆ ಏನೋ ಒಂದು ಹಬ್ಬ ಸರ್.
ಹಾ ಹ್ಮ್ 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 ಹಬ್ಬ ಅಲ್ಲ?
ಅದೇನೋ ಗೊತ್ತಿಲ್ಲ ಸರ್ ನನಗಿನ್ನು, ಬಟ್ ನಾನು ಪುಣ್ಯ ಮಾಡಿದ್ದೀನಿ ಸರ್ ಕಲಾವಿದ ಆಗ್ಲಿಕ್ಕೆ.
ಹಾ, ಎಷ್ಟು ಎಷ್ಟು ಸಿನಿಮಾಗಳು ಮಾಡಿದ್ರಿ ನೀವು?
ಸರ್ ನಾನು ಇಂಡಸ್ಟ್ರಿಗೆ ಬಂದು ಒಂದು ಇಪ್ಪತ್ತೆರಡು ವರ್ಷ ಆಯ್ತು, ಒಂದು ಆರ್ನೂರು ಸಿನಿಮಾ ದಾಟಿದೆ ಸರ್.
ಹ್ಮ್ ಹ್ಮ್ ಹೌದಾ?
ಓ ಪಾತ್ರಗಳು ಸರ್.
ಮೊದಲನೇ ಸಿನಿಮಾ?
ನಾನು
ಓಕೆ, ಮೊದಲನೇ ಸಿನಿಮಾ ಮತ್ತೆ ಎಂಡ್ ಸಿನಿಮಾ, ಲಾಸ್ಟ್ ಲಾಸ್ಟ್ ಇನ್ನೂ ಆಗಿಲ್ಲ ಅನ್ಕೊಳ್ತೀನಿ.
ಲಾಸ್ಟ್ ಅಯ್ಯೋ ಮಾಡ್ತಾನೆ ಇದೀನಿ ಸರ್.
ಹಾ, ಅದೇ ಹೇಳಿದ್ದು.
ನನ್ ನನ್ನ ಲೈಫ್ ಅದು, ನನ್ನ ಜೀವನನೇ ಇಂಡಸ್ಟ್ರಿ ಸರ್.
<laughs>
ಆಮೇಲೆ ಇಲ್ಲಿ
ಅದೇ ಸ್ಯಾಟಿಸ್ಫೈಡ್ ಅಂದ್ರೆ ಇದು ಆಶ್ರಮ ಜೀವನ.
ಹಾ ಸರ್, ಫಸ್ಟ್ ಕಲಾವಿದೆಯಾಗಿ ಗುರುತಿಸ್ಕೊಳ್ತೀನಿ, ಅದಾದ್ಮೇಲೆ ಒಂದು ಆಶ್ರಮ ತಾಯಿಯಾಗಿ ಗುರುತಿಸ್ಕೊಳ್ತೀನಿ.
ಹಾ ಹ್ಮ್
ಇಂಡಸ್ಟ್ರಿಯಲ್ಲಿ ಕೈ ಹಾಕೊಂಡು ಹಗ್ ಮಾಡ್ಕೊಂಡು ಶೇಕ್ ಹ್ಯಾಂಡ್ ಕೊಡೋದು ಬೇರೆ, ಅದು ಇಂಡಸ್ಟ್ರಿ.
ಹ್ಮ್ ಇಂಡಸ್ಟ್ರಿ
ಈಗ ನಾನು ಊಟ ಹಾಕ್ತಾ ಇರೋದ್ರಿಂದ ನನಗೆ ಕೈ ಎತ್ತು ಮುಗಿಯೋದು ಬೇರೆ ಅಲ್ರಿ. ಅನ್ನದಾತೆ ಅಂತಾರೆ ಈಗ, ಇದು ನನಗೆ ಖುಷಿ ಕೊಡುತ್ತೆ. ಈ ಅನ್ನದಾತೆ ಅಂತ ಕೈ ಮುಗಿತಾರಲ್ಲ, ಅದು ನಂಗೆ ತುಂಬಾ ಖುಷಿ ಕೊಡುತ್ತೆ.
ತುಂಬಾ ಖುಷಿ ಕೊಡುತ್ತೆ.
ಅದು ನಾವು ಕ್ಯಾಶುವಲ್, ಅದು ನಾವು ಪ್ರೀತಿ ವಿಶ್ವಾಸದಿಂದ ಹಗ್ ಮಾಡ್ಕೊಳ್ಳೋದು ತಕ್ಷಣ ಆಯ್ ಬಾಯ್ ಅವೆಲ್ಲ ಒಂದಿರುತ್ತೆ ಸರ್.